ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ನಲ್ಮೆಯ ಜ್ಞಾನಕಾಂಕ್ಷಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ಇವತ್ತು ಸ್ಪರ್ಧಾಯುಗ. ಹೆಚ್ಚಾಗಿ ಇತಿಹಾಸ, ಭೂಗೋಳ, ರಾಜ್ಯಶಾಸ್ತ್ರಗಳಿಂದ ಅನೇಕ ಪ್ರಶ್ನೆಗಳು ಉದ್ಭವಿಸ್ತವೆ. ಹಾಗಾಗಿ ನಾನು ಭಾರತದ ಜಲನಯನ ಪ್ರದೇಶಗಳಲ್ಲಿ ನದಿಗಳ ವ್ಯವಸ್ಥೆ ಬಗ್ಗೆ ನಿಮಗೆ ಎರಡನೇ ಸಂಚಿಕೆ ನೀಡಿದ್ದೆ. ಹಿಂದಿನ ಸಂಚಿಕೆಯಲ್ಲಿ ಗಂಗಾ ನದಿ, ಬ್ರಹ್ಮಪುತ್ರ ನದಿ ವ್ಯವಸ್ಥೆಗಳ ಬಗ್ಗೆ ಚರ್ಚೆ ಮಾಡಿದ್ದೆ. ತಾವು ಅಭ್ಯಾಸ ಮಾಡಿದೆ ಅಂದ್ಕೊಳ್ತೇನೆ. ಇವತ್ತಿನ ಚರ್ಚಾ ವಿಷಯ ಸಿಂಧೂ ನದಿ ಸಮೂಹ ಹೇಗಿದೆ ಎಂಬುದನ್ನು ನೋಡ್ಕೊಂಡು ಬರುವ. ಸಿಂಧೂ ನದಿ ವ್ಯವಸ್ಥೆಯ ಪ್ರಮುಖ ನದಿಗಳು ಹಿಮದಿಂದ ಪೂರ್ಣವಾಗುತ್ತದೆ. ಅವರ ಹರಿವು ವರ್ಷದ ವಿವಿಧ ಸಮಯಗಳಲ್ಲಿ ಬದಲಾಗುತ್ತದೆ. ನದಿ ಹರಿವು ಚಳಿಗಾಲ ತಿಂಗಳುಗಳಲ್ಲಿ ಅಂದರೆ ಫೆಬ್ರವರಿಯಿಂದ ಡಿಸೆಂಬರ್ವರೆಗೆ ಕನಿಷ್ಠ ಆಗಿರುತ್ತದೆ. ವಸಂತಕಾಲದಲ್ಲಿ ಮತ್ತು ಬೇಸಿಗೆ ಆರಂಭದಲ್ಲಿ ಅಂದರೆ ಜೂನಿಂದ ಮಾರ್ಚ್ ನೀರಿನ ಹರಿವಿನಲ್ಲಿ ಏರಿಕೆ ಇರುತ್ತದೆ. ಪ್ರವಾಹಗಳು ಮಳೆಗಾಲದಲ್ಲಿ ಅಂದರೆ ಜುಲೈನಿಂದ ಸೆಪ್ಟೆಂಬರ್ ಸಂಭವಿಸಬಹುದು. ಕೆಲವೊಮ್ಮೆ ವಿನಾಶಕಾರಿ ತತ್ಕ್ಷಣದ ಪ್ರವಾಹ ಇರುತ್ತದೆ. ಸಿಂಧು ಅದರ ಉಪನದಿಗಳು ತಮ್ಮ ಸಂಗ್ರಹಾಗಾರಗಳ ಬೆಟ್ಟದ ಬಯಲಿನ ಭಾಗಗಳಿಂದ ತಮ್ಮ ನೀರನ್ನು ಪಡೆಯುತ್ತವೆ. ಅದರಿಂದ ಅವುಗಳ ಭರ್ಪೂರ ಹರಿವು ತಪ್ಪಲಿನಲ್ಲಿ ಗರಿಷ್ಠ ಬಯಲು ಪ್ರದೇಶದಲ್ಲಿ ಜಲಪೂರಣ ಮತ್ತು ಬಾಷ್ಪೀಕರಣ ಮತ್ತು ಸೋರುವಿಕೆಯಿಂದ ಗಣನೀಯವಾಗಿ ಮೇಲ್ಮೈ ಹರಿವಿನ ಪ್ರಮಾಣ ಕಡಿಮೆ. ನೀರಿನ ಮುಂಗಾರು ತಿಂಗಳ ನಂತರ ಸೆಪ್ಟೆಂಬರ್ ನವೆಂಬರ್ ಅವಧಿಯಲ್ಲಿ ಮಳೆ ಮೂಲಕ ಹರಿದು ಹೆಚ್ಚಾಗುತ್ತದೆ. ಸಿಂಧುವಿನ ನೀರಿನ ಮಟ್ಟವು ಡಿಸೆಂಬರ್ ಮಧ್ಯದಿಂದ ಫೆಬ್ರವರಿ ಮಧ್ಯದವರೆಗೆ ಹರಿವು ಕಡಿಮೆ ಆಗುವುದು. ಈ ನಂತರ ನದಿ ಮಾರ್ಚ್ ಕೊನೆಯಲ್ಲಿ ಪ್ರವಾಹ ನಿಧಾನವಾಗಿ ಜಾಸ್ತಿ ಆಗುತ್ತದೆ. ತದನಂತರ ನೀರಿನ ಮಟ್ಟವು ಇದರ ಹಲವಾರು ಉಪನದಿಗಳು ಜಾಸ್ಕರ್, ಶಯೋಕ್, ನುಬ್ರಾ, ಹುಂಜಾ, ಕಾಶ್ಮೀರ ಇದನ್ನು ಸೇರುವುದು. ಇದು ಲಡಾಖ್, ಬಾಲ್ಟಿಕೆ ಬಾಲ್ಟಿಸ್ತಾನ್ ಮತ್ತು ಗಿಲ್ಗೆಟ್ ಪ್ರದೇಶಗಳ ಮೂಲಕ ಹರಿದು ಲಡಾಖ್ ಮತ್ತು ಜಾಸ್ಕರ್ ಪರ್ವತ ಶ್ರೇಣಿಗಳ ನಡುವೆ ಅಡ್ಜಕ್ ಬಳಿ ಅಂದರೆ ಐದು ಸಾವಿರದ ನೂರ ಎಂಬತ್ತೊಂದು ಮೀಟರ್ ಆಳವಾದ ಕಣಿವೆಯ ಮೂಲಕ ಸಾಗುತ್ತದೆ. ಇದು ನಂಗ ಪರ್ವತದ ಉತ್ತರ ಬಾ ಉತ್ತರದಲ್ಲಿರುವ ಕಣಿವೆಯ ಮೂಲಕ ಹಿಮಾಲಯದ ದಾಟಿ ಆಗ್ನೇಯ ದಿಕ್ಕಿನಲ್ಲಿ ಬಾಗಿ ಪಾಕಿಸ್ತಾನವನ್ನು ಸೇರುತ್ತದೆ. ಇದು ಭಾರತ ಮತ್ತು ಪಾಕಿಸ್ತಾನ ಎರಡು ದೇಶಗಳ ಅನೇಕ ಉಪನದಿಗಳನ್ನು ಹೊಂದಿದೆ. ನಂತರ ಇದು ಕರಾಚಿ ಬಳಿ ಅರೇಬಿಯನ್ ಸಮುದ್ರಕ್ಕೆ ಹರಿಯುತ್ತದೆ. ಅಲ್ಲಿಯ ಸಮುದ್ರ ಸೇರುವಿನ ಬಿಂದುವಿಗೆ ಒಟ್ಟು ಉದ್ದ ಎರಡು ಸಾವಿರದ ಎಂಟುನೂರ ಎಂಬತ್ತು ಕಿಲೋಮೀಟರ್. ಭಾರತದಲ್ಲಿ ಸಿಂಧೂ ನದಿಯ ಮುಖ್ಯ ಉಪನದಿಗಳು ಜೀಲಂ, ಚೀನಬ್, ರಾವಿ, ಬಿಯಸ್, ಸತ್ಲಜ್. ಸಿಂಧು ನದಿಯನ್ನು ಟಿಬೆಟ್ನಲ್ಲಿ ಮತ್ತು ಸಂಸ್ಕೃತದಲ್ಲಿ ಸಿಂಧೂ ನದಿ, ಸಿಂಧೂ ಅಥವಾ ಮೆಹರಾನ್ ಎಂದು ಕರೆಯಲಾಗುತ್ತದೆ. ದಕ್ಷಿಣ ಏಷ್ಯಾದಲ್ಲಿ ದೋರ್ಜಾ ಟ್ರಾನ್ಸ್ ಹಿಮಾಲಯ ನದಿ. ಈ ನದಿ ಸಾವಿರದ ಎಂಟುನೂರು ಮೈಲು ಉದ್ದ, ಅಂದರೆ ಎರಡು ಸಾವಿರದ ಒಂಬೈನೂರು ಕಿಲೋಮೀಟರ್ ಉದ್ದ, ಅತಿ ಉದ್ದದ ನದಿಗಳಲ್ಲಿ ಒಂದಾಗಿದೆ. ಇದರ ಒಟ್ಟು ಜಲನಯನ ಪ್ರದೇಶ ನಾನ್ನೂರ ಐವತ್ತು ಲಕ್ಷ ಚದರ ಮೈಲಿಗಳು, ಒಂದು ಕೋಟಿ ನೂರ ಅರವತ್ತೈದು ಲಕ್ಷ ಚದರ ಕಿಲೋಮೀಟರ್ಗಳು. ಅದರಲ್ಲಿ ನೂರ ಎಪ್ಪತ್ತೈದು ಲಕ್ಷ ಚದರ ಮೈಲಿಗಳು ಪ್ರದೇಶ ಹಿಮಾಲಯ ಮತ್ತು ತಪ್ಪಲಿನಲ್ಲಿ ಇದೆ. ಉಳಿದದ್ದು ಪಾಕಿಸ್ತಾನ ಸ್ವಲ್ಪ ಮಳೆ ಬೀಳುವ ಬಯಲು ಪ್ರದೇಶ. ಸಿಂಧು ನದಿ ಟಿಬೆಟ್ನ ಕೈಲಾಶ್ ಶ್ರೇಣಿಯ ಉತ್ತರ ಇಳಿಜಾರಿನಲ್ಲಿ ಮಾನಸ ಸರೋವರದ ಬಳಿ ಹುಟ್ಟುತ್ತದೆ. ಇದು ಟಿಬೆಟ್ ಮೂಲಕ ವಾಯುವ್ಯ ಉತ್ತರ ದಿಕ್ಕಿನ ಮಾರ್ಗವನ್ನು ಅನುಸರಿಸುತ್ತದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಾರತದ ಪ್ರದೇಶವನ್ನು ಪ್ರವೇಶಿಸುವ ಇದು ಈ ಭಾಗದಲ್ಲಿ ಒಂದು ಚಿತ್ರ ಸದೃಶ ಕಣಿವೆಗಳನ್ನು ರೂಪಿಸುತ್ತದೆ. ಇಪ್ಪತ್ತಾರು ಎಂಟು ಸಾವಿರದ ಹತ್ತರಿಂದ ಸೆಪ್ಟೆಂಬರ್ ಎರಡು ಸಾವಿರದ ಹತ್ತರಲ್ಲಿ ಸಿಂಧು ಪ್ರವಾಹದಲ್ಲಿ ಕನಿಷ್ಠ ನೂರ ನಲವತ್ತು ಲಕ್ಷ ಎಕರೆ, ಅಂದರೆ ಐವತ್ತು ಐನೂರ ಎಪ್ಪತ್ತು ಸಾವಿರ ಹೆಕ್ಟೇರ್ ಬೆಳೆ ಜಮೀನು ನಾಶವಾಗಿತ್ತು ಮತ್ತು ಸಿಂಧು ದಕ್ಷಿಣ ಪ್ರಾಂತ್ಯದಲ್ಲಿ ಎರಡು ಸಾವಿರ ಜನರು ಸತ್ತಿದ್ದರು ಮತ್ತು ಪ್ರವಾಹ ಆರಂಭವಾದಂಥ ಒಂದು ದಶಲಕ್ಷ ಮನೆಗಳು ನಾಶವಾಗಿದ್ದನ್ನು ನಾವು ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ನೋಡಿರ್ತೇವೆ. ಸಿಂಧು ನದಿ ಆಂಗ್ಲ ಭಾಷೆಯಲ್ಲಿ ಇದನ್ನ ಇಂಡಸ್ ಎಂದು ಕರೀತಾರೆ, ಟಿಬೆಟ್ ಭಾಷೆಯಲ್ಲಿ ಸೆಂಚು ಅಂತ ಕರೀತಾರೆ. ಪಾಕಿಸ್ತಾನ ಮತ್ತು ಉತ್ತರ ಭಾರತ ಹರಿಯುವ ಒಂದು ಪ್ರಮುಖ ನದಿ. ಟಿಬೆಟ್ನ ಪ್ರಸ್ಥಭೂಮಿಯಲ್ಲಿರುವ ಮಾನಸ ಸರೋವರದ ಹತ್ತಿರ ಉಗಮಿಸುವ ಈ ನದಿ ಕಾಶ್ಮೀರದ ಮೂಲಕ ಉತ್ತರ ಪಾಕಿಸ್ತಾನಕ್ಕೆ ಹರಿದು ನಂತರ ದಕ್ಷಿಣ ಮುಖಕ್ಕೆ ತಿರುಗಿ ಇಡೀ ಪಾಕಿಸ್ತಾನದ ಉದ್ದಕ್ಕೆ ಹರಿದು ಕರಾಚಿ ನಗರದ ಬಳಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಸಾಮಾನ್ಯವಾಗಿ ಮಧ್ಯ ಜುಲೈ ಆಗಸ್ಟ್ನಲ್ಲಿ ನೀರಿನ ಮಟ್ಟ ಏರಲು ಆರಂಭವಾಗುತ್ತದೆ. ನದಿ ನಂತರ ಕ್ರಮೇಣ ಅಕ್ಟೋಬರ್ ಆರಂಭದವರೆಗೆ ವೇಗವಾಗಿ ನೀರಿನ ಮಟ್ಟ ಕಡಿಮೆಯಾಗುತ್ತದೆ. ಜೀಲಂ, ಚೀನಬ್, ರಾವಿ, ಬಿಯಸ್, ಸತ್ಲಜ್ ಸಿಂಧು ನದಿ ಇತರ ಪ್ರಮುಖ ನದಿಗಳಾಗಿವೆ. ಪಂಜಾಬ್ ಮತ್ತು ಹಿಮಾಚಲ ಪ್ರದೇಶ ರಾಜ್ಯದ ಗಡಿಯ ಬಾಕ್ರಾದಲ್ಲಿ ಸಟ್ಲೇಜ್ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಒಂದು ಅಣೆಕಟ್ಟು ನಿರ್ಮಿಸಲಾಗಿದೆ. ಏಷ್ಯಾದ ಎರಡನೇ ಅತಿ ಎತ್ತರದ ಅಣೆಕಟ್ಟು ಇದಾಗಿದೆ. ಇನ್ನೂರ ಇಪ್ಪತ್ತೈದು ಪಾಯಿಂಟ್ ಐವತ್ತೈದು ಮೀಟರ್ ಎತ್ತರ, ಅಂದರೆ ಏಳ್ನೂರ ನಲವತ್ತು ಅಡಿ, ಇನ್ನೂರ ಇನ್ನೂರ ಅರವತ್ತೊಂದು ಮೀಟರ್ ಮತ್ತು ಉದ್ದ ಐನೂರ ಹದಿನೆಂಟು ಪಾಯಿಂಟ್ ಎರಡು ಪಾಯಿಂಟ್ ಐದು. ಇದು ಗೋವಿಂದ ಸಾಗರ್ ಎಂದು ಕರೆಯಲ್ಪಡುತ್ತದೆ. ಜಲಾಶಯ ಒಂಬತ್ತು ಪಾಯಿಂಟ್ ಮೂರು ನಾಲ್ಕು ಶತಕೋಟಿ ಘನ ಮೀಟರ್ವರೆಗೆ ನೀರನ್ನು ಸಂಗ್ರಹಿಸುತ್ತದೆ. ಸಿಂಧು ನದಿಯ ಉದ್ದ ಸಾವಿರದ ಒಂದು ನೂರ ಹದಿನಾಲ್ಕು ಭಾರತದಲ್ಲಿ ಕಿಲೋಮೀಟರ್, ಸಾವಿರದ ನೂರ ಹದಿನಾಲ್ಕು ಕಿಲೋಮೀಟರ್ ಭಾರತದಲ್ಲಿ. ಸಂಗ್ರಹಣಾ ಸಾಮರ್ಥ್ಯ ಮೂವತ್ತೆರಡು ಲಕ್ಷದ ಹನ್ನ ಸಾವಿರದ ಇನ್ನೂರ ಎಂಬತ್ತೊಂಬತ್ತು. ಸರಾಸರಿ ಸಂಪನ್ಮೂಲ ಸಂಭಾವ್ಯ ಎಪ್ಪತ್ತ್ಮೂರು ಸಾವಿರದ ಮುನ್ನೂರ ಹತ್ತು ಎಮ್ ಸಿ ಎಮ್. ಉಪಯೋಗಿಸಿಕೊಳ್ಳಕ್ಕೆ ಎಷ್ಟು ಎಮ್ ಸಿ ಎಮ್ ಇದೆಯಪ್ಪ? ನಲವತ್ತಾರು ಸಾವಿರ. ಪೂರ್ಣಗೊಂಡ ಯೋಜನೆಗಳ ಉಪಯುಕ್ತ ಶೇಖರಣಾ ಸಾಮರ್ಥ್ಯ ಹದಿನಾರು ಹದಿನಾರು ಸಾವಿರದ ಇನ್ನೂರ ಇಪ್ಪತ್ತೆರಡು ಎಮ್ ಸಿ ಎಮ್. ನಿರ್ಮಾಣ ಅಡಿಯಲ್ಲಿ ಯೋಜನೆಗಳ ಉಪಯುಕ್ತ ನೂರು ಎಮ್ ಸಿ ಎಮ್.
ಎ ಯೋಜನೆಗಳು ಮತ್ತು ಒಟ್ಟು ಉಪಯುಕ್ತ ಶೇಖರಣಾ ಸಾಮರ್ಥ್ಯ ಎಂ ಸಿ ಎಂ ಹದಿನಾರು ಸಾವಿರದ ಮುನ್ನೂರ ಇಪ್ಪತ್ತೆರಡು. ಸಿ ಡಬ್ಲ್ಯೂ ಸಿ ಇಪ್ಪತ್ತಾರು ಇದ್ದಾವೆ ವೀಕ್ಷಣಾ ಕೇಂದ್ರಗಳು. ಪ್ರವಾಹ ಮುನ್ಸೂಚನಾ ಕೇಂದ್ರಗಳು ಇನ್ನು ಯಾವುದೂ ಇಟ್ಟಿಲ್ಲ. ಸಿಂಧು ಜಲನಯನ ಹನ್ನೊಂದು ಸಾವಿರದ ಹನ್ನೊಂದು ಲಕ್ಷ ಅರವತ್ತೈದು ಸಾವಿರದ ಐದುನೂರು ಚದರ ಕಿಲೋಮೀಟರ್ ಪ್ರದೇಶವನ್ನು ವ್ಯಾಪಿಸುತ್ತದೆ. ಟಿಬೆಟ್, ಭಾರತ, ಪಾಕಿಸ್ತಾನ, ಅಫ್ಘಾನಿಸ್ತಾನಗಳಲ್ಲಿ ಹರಡಿದೆ. ಭಾರತ ಜಲನಯನ ಪ್ರದೇಶ ಮೂವತ್ತೆರಡು ಲಕ್ಷದ ಹನ್ನೆರಡು ಸಾವಿರ ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಕಿಲೋಮೀಟರ್. ಇದು ಒಟ್ಟು ದೇಶದ ಒಟ್ಟು ಭೌಗೋಳಿಕ ವಲಯಗಳಲ್ಲಿ ಸುಮಾರು ಒಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ಆಗಿದೆ. ಜವಾಹರ್ಲಾಲ್ ನೆಹರು ನಂಗಲ್ ಜಲವಿದ್ಯುತ್ ಉತ್ಪಾದನಾ ಕಾಲುವೆಯನ್ನು ಪರಿಶೀಲಿಸುತ್ತಿರುವುದು ಪರಿಶೀಲನೆ ಮಾಡಿ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಮೊದಲನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಇದನ್ನು ಅಸ್ತಿತ್ವಕ್ಕೆ ತಂದಿರ್ತಾರೆ. ಜಲನಯನ ಪ್ರದೇಶದ ಬಹುಪಾಲನ್ನು, ಎಂದರೆ ಒಟ್ಟು ಪ್ರದೇಶದ ಮೂವತ್ತೈದು ಪಾಯಿಂಟ್ ಎಂಟರಷ್ಟು ಕೃಷಿ ಮತ್ತು ಜಲನಯನ ಪ್ರದೇಶದ ಒಂದು ಪಾಯಿಂಟ್ ಎಂಟು ಐದರಷ್ಟು ನೀರಿನ ಸಂಗ್ರಹಣಾ ಸಾಮರ್ಥ್ಯ ಆವರಿಸಿಕೊಂಡಿದೆ. ಜಲನಯನ ಪ್ರದೇಶದಲ್ಲಿ ಮೂವತ್ತೆರಡು ಲೋಕಸಭಾ ಕ್ಷೇತ್ರಗಳಿವೆ. ಎರಡು ಸಾವಿರದ ಒಂಬತ್ತರ ಪ್ರಕಾರ ಪಂಜಾಬ್ನಲ್ಲಿ ಹದಿಮೂರು, ಜಮ್ಮು ನಲವತ್ತೇಳು, ಜಮ್ಮು ಕಾಶ್ಮೀರ ಏಳು, ಪಂಜಾಬ್ನಲ್ಲಿ ಹದಿಮೂರು, ಜಮ್ಮು ಕಾಶ್ಮೀರದಲ್ಲಿ ನಾಲ್ಕು, ಹಿಮಾಚಲ ಪ್ರದೇಶದಲ್ಲಿ ಮೂರು, ಹರಿಯಾಣದಲ್ಲಿ ಮೂರು, ರಾಜಸ್ಥಾನದಲ್ಲಿ ಮೂರು, ಚಂಡೀಗಢದಲ್ಲಿ ಒಂದು. ಯೋಜನೆ ಅವಧಿಯಲ್ಲಿ ಕೈಗೆತ್ತಿಕೊಂಡಿದ್ದ ಪೂರ್ಣಗೊಂಡ ಪ್ರಮುಖ ಯೋಜನೆಗಳು ಭಾಕ್ರಾ ನಂಗಲ್ ಬಿಯಾಸ್ ಯೋಜನೆ, ಹರಿಕೆ ಬ್ಯಾರೇಜ್ ಸೇರಿವೆ, ರಾಜಸ್ಥಾನ ಕಾಲುವೆ, ಥಿಯೋನ್ ಅಣೆಕಟ್ಟು, ಸಟ್ಲೇಜ್ ಯಮುನಾ ಲಿಂಕ್ ಕಾಲುವೆ, ರಾವಿಯ ತಾವಿ ಏತ ನೀರಾವರಿ. ಪ್ರಸ್ತುತ ಜಲನಯನ ಮೇಲ್ಮೈ ನೀರಿನ ಬಳಕೆಯಲ್ಲಿ ನಿರ್ಮಾಣ ಅಡಿಯಲ್ಲಿ ಇರುವ ಪ್ರಮುಖ ಯೋಜನೆಗಳು. ಜಲನಯನ ಪ್ರದೇಶದ ಮೇಲ್ಮೈ ನೀರಿನ ಸರಾಸರಿ ಪ್ರಮಾಣ ನಲವತ್ತರ ನಲವತ್ತೆರಡು ಘನ ಕಿಲೋಮೀಟರ್ ಅಂದಾಜು ಮಾಡಲಾಗಿದೆ. ಇದು ಪ್ರಯೋಜನಕ್ಕೆ ಮೇಲ್ಮೈ ನೀರಿನ ಸಂಭಾವ್ಯ ಎಂಬತ್ತೇಳರಷ್ಟಾಗಿದೆ. ಜಲನಯನ ಹೈಡ್ರೋ ಪವರ್ ಅಥವಾ ಜಲವಿದ್ಯುತ್ ನೋಡೋದಾದರೆ ಮೂ ಮೂವತ್ತ್ಮೂರು ಸಾವಿರದ ಎಂಟುನೂರ ಮೂವತ್ತೆರಡು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡುತ್ತೆ. ಇದರ ಅಂದಾಜು ಸಾಮರ್ಥ್ಯ ಹನ್ನೆರಡರವರೆಗೆ ಹತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಪಾಯಿಂಟ್ ಮೂವತ್ತು ಮೆಗಾವ್ಯಾಟ್ ಸಂಭಾವ್ಯ. ಪ್ರಮುಖ ಹೈಡ್ರೋ ವಿದ್ಯುತ್ ಕೇಂದ್ರಗಳೆಂದರೆ ಚಮೇರಾ ಒಂದು, ಎರಡು, ಮೂರು ಹಂತಗಳು, ಬಾಕ್ರಾ, ಪಾಂಗ್, ದೇಹಲ್, ರಂಜಿತ್ ಸಾಗರ್, ನಾತ್ಪಾ, ಝಾಕ್ರಿ, ಯೂರಿ, ಸಲಾಲ್, ಬಾಗ್ಲಿಯಾರ್. ಧನ್ಯವಾದಗಳು. ಗಂಗಾ ಸಿಂಧು ನದಿಯ ಜಲನಯನ ಪ್ರದೇಶದ ಬಗ್ಗೆ ವಿಸ್ತಾರವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಚೆನ್ನಾಗಿ ಅಭ್ಯಾಸ ಮಾಡಿ, ಮನನ ಮಾಡಿಕೊಳ್ಳಿ, ತಾವು ಅಭ್ಯಾಸ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.